ಓಂ ಶ್ರೀ ಗುರುಭ್ಯೋ ನಮಃ.
ಮುಂದೆ ಕುಂಡ್ಸಿದ್ರೆ ಎಲ್ಲ
ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸುರೇಶ್ ಕುಮಾರ್ ಅವರು ಬರ್ತಾ ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೂ ಬಿ.
ಪೂಜ್ಯರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲು ಆಗಮಿಸಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಘಟಕದ ಅಧ್ಯಕ್ಷರು, ಸದಾ ನಮ್ಮೆಲ್ಲರಿಗೆ ಸ್ಫೂರ್ತಿಯನ್ನ ನೀಡುತ್ತಿರುವಂತಹ ಡಾಕ್ಟರ್ ಶಂಕರ್ ಬಿದರಿಯವರು ಈ ಸಮಾರಂಭಕ್ಕೆ ದಯಮಾಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನ ಬಯಸುತ್ತೇವೆ. ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು ಸಹ ಈ ಸಮಾರಂಭಕ್ಕೆ ನಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇವೆ. ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರಿನ ಮಹಾನಗರ ಘಟಕದ ಅಧ್ಯಕ್ಷರಾದಂತ ಶ್ರೀ ಬಿ ಆರ್ ನವೀನ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇವೆ. ಈ ಟ್ರಸ್ಟ್ ಉಪಾಧ್ಯಕ್ಷರಂತ ಕ್ರಾಂತಿರಾಜ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸುಸ್ವಾಗತ ಬಯಸಿ, ಸಂಚಾಲಕರಾದ ಬಿ ದೇವರಾಜ್ ಅವರಿಗೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರಿಗೆ ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಬೆಂಗಳೂರು ಮಹಾನಗರ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಸುಸ್ವಾಗತವನ್ನು ಬಯಸಿ, ಬಂಧುಗಳೇ, ಪರಮ ಪೂಜ್ಯ.
ರಾಜಾಜಿನಗರ ಪ್ರವೇಶ ದ್ವಾರ ಬಳಿ ಡಾಕ್ಟರ್ ಶಿವಕುಮಾರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕರ್ನಾಟಕ ರತ್ನ, ಪದ್ಮಭೂಷಣ, ವಿವಿಧ ದಾಸೋಹಿ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಮಹಾಸ್ವಾಮಿಗಳ ಆರನೇ ವರ್ಷದ ಸಂಸ್ಕರಣೋತ್ಸವ ಮತ್ತು ದಾಸೋಹ ದಿನ ಆಚರಣೆ.
ಕಾಯಕವೇ ಕೈಲಾಸ ಎನ್ನುವಂತ ಜಾಗತಿಕ ವಿಶ್ವಮಾನ್ಯ ಮಹಾನ್ ಕಲ್ಪನೆಯನ್ನ ಒಂದು ವ್ಯಾಖ್ಯಾನ ರೂಪವಾಗಿ ನೋಡೋದಾದ್ರೆ ಅದು ಕಾಣುವ ಒಂದೊಂದು ದಿವ್ಯ ರೂಪನೇ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರಂತ ಹೇಳೋದಕ್ಕೆ ನಮ್ಗೆ ಅಭಿಮಾನ, ಗೌರವ ಆಗ್ತದೆ. ವಿದ್ಯಾರ್ಥಿಗಳೇ ದೇವರು, ಸೇವೆಯೇ ಧರ್ಮ ಎಂದು ಭಾವಿಸಿರುವಂತಹ ಅನೇಕ ಪ್ರವಾದಿಗಳ, ಮಾನವತಾವಾದಿಗಳ ವಿಶ್ವರೂಪ ಬುದ್ಧನ ದಯೆ, ಮಹಾವೀರನ ಅಹಿಂಸೆ, ಹಾಗೆ ಬಸವಣ್ಣನವರ ಕಾಯಕ, ಜಾಗತಿಕ ಮಹಾತ್ಮರ ಸೇವಾ ಕೈಂಕರ್ಯ, ವಿವೇಕಾನಂದರ ರಾಷ್ಟ್ರದೃಷ್ಟಿ ಎಲ್ಲವನ್ನ ಒಳಗೊಂಡಿರುವಂತಹ ಮಾನವತಾವಾದಿಗಳು ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಎನ್ನುವಂತಹ ದಿವ್ಯ ಮಹಾ ಮಂತ್ರಕ್ಕೆ ಮಣಿಮೂರ್ತ ಸೂತ್ರವಾಗಿ ಬದುಕಿರುವಂತಹ ಶಿವಕುಮಾರ ಮಹಾಸ್ವಾಮೀಜಿಯವರ ಕಾಯಕ, ದಾಸೋಹ, ಸೇವೆ, ಸಮಾನತೆ, ಭಾವೈಕ್ಯತೆ.
ಶಿವಮೂರ್ತಿ ಮಹಾ ಶ್ರೀಗಳ
ಸರ್, ಇಲ್ಲೇ ಇದೆ ಮೊಬೈಲ್.
ಪುಣ್ಯ ಸ್ಮರಣೆಯ ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಜೊತೆಗೂಡಿ ಇವತ್ತಿನ ಸ್ಮರಣೆ ಭರಣಿಯಲ್ಲಿರ್ತಕ್ಕಂಥ ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಅಧ್ಯಕ್ಷರಾದ ಶಂಕರ ಬಿದ್ರೆಯವರೇ, ದೇವರಾಜು ಮತ್ತು ಟಿ ವೆಂಕಟೇಶ್ ಗೌಡ ಅವರೇ, ನೆರೆದಿರ್ತಕ್ಕಂಥ ಪೂಜ್ಯರ ಎಲ್ಲ ಅಭಿಮಾನಿಗಳೇ, ಪೂಜ್ಯರನ್ನ ನಾವು ಆಗಲಿ ಈಗಾಗಲೇ ಆರನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಪೂಜ್ಯರ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಪಾಲಿಗೆ ಇವತ್ತು ನಿತ್ಯದ ಭಾಗ್ಯ. ಪೂಜ್ಯರು ತಮ್ಮ ಜೀವಿತಾವಧಿಯಲ್ಲಿ ಸಮಾಜಕ್ಕೆ ಕೊಟ್ಟ ಮಾರ್ಗದರ್ಶನ, ಕೊಡುಗೆ, ಇದನ್ನ ಯಾರೇ ಆದರೂ ಸ್ಮರಿಸಬೇಕು, ಅವರ ಹೆಜ್ಜೆಗಾಡಿನಲ್ಲಿ ನಡೆಯಬೇಕು. ಇವತ್ತು ಸಮಾಜವನ್ನ ತಿದ್ದಲಿಕ್ಕೆ ಅನೇಕ ಮಠಗಳು, ಮಾನ್ಯರು ಎಲ್ಲರೂ ಕೂಡ ಇದ್ದಾರೆ. ಆದರೂ ಕೂಡ ಎಲ್ಲರನ್ನು ಮೀರಿದ ಕಾರ್ಯವನ್ನ ಮಾಡಿ.
ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಯವರು ಪುತ್ಥಳಿಗೆ ಮೋಟಗಿ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕ ಅಧ್ಯಕ್ಷರಾದ ಡಾಕ್ಟರ್ ಶಂಕರ್ ಬೀದರಿಯವರು, ಐಪಿಎಸ್ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಬಿಆರ್ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಬಿಎಂ ಶಿವಕುಮಾರ್, ಖಜಾಂಚಿ ವಿಜಯಕುಮಾರ್, ಕನ್ನಡದ ಪರ ಹೋರಾಟಗಾರ ಪಾಲನೇತ್ರ ಅಧ್ಯಕ್ಷರಾದ ಟಿ ವೆಂಕಟೇಶ್ ಗೌಡ, ಉಪಾಧ್ಯಕ್ಷ ಕ್ರಾಂತಿರಾಜು, ಸಂಚಾಲಕರಾದ ಬಿ ದೇವರಾಜರವರು, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶಿವರಾಮೇಗೌಡರವರು ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಿದರು. ಕಾಯಕವೇ ಕೈಲಾಸ ತತ್ವದ ಪ್ರತಿರೂಪ ಮಹಾನ್ ಮಾನವೀಯತೆ ಗುಣವುಳ್ಳ ಶಿವಕುಮಾರ್ ಮಹಾಸ್ವಾಮೀಜಿಗಳು ಅನ್ನ, ಶಿಕ್ಷಣ, ಆಶ್ರಯದ ಮಹತ್ವಗಳನ್ನು ಸಾರಿದರು. ಲೋಕ ಕಲ್ಯಾಣಕ್ಕಾಗಿ ಅವರ ಜೀವನವನ್ನು ಮುಡುಪಾಗಿಟ್ಟರು.
ಈ ಕಾರ್ಯಕ್ರಮಕ್ಕೆ ಯಾವುದೇ ಅಡಚಣೆ ಆಗಬಾರ್ದು ಅಂತ ಏನು ತಪ್ಪಿದ್ರೆ ನಾನು ಅವ್ರನ್ನ ಕರೆಸಿ ಭೇಟಿ ಆಗ್ತೀನಿ, ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ. ಯಾವುದೇ ಕಾರಣ ನಾಳೆ ಸಮಾರಂಭಕ್ಕೆ ಅಡ್ಡಿ ಪಡಿಸಬಾರ್ದು ಅಂತ ಹೇಳಿ ಸೂಚನೆ ಕೊಟ್ಟಂತವರು ಡಾಕ್ಟರ್ ಶಂಕರ್ ಶಂಕರ್ ಬಿದಿ ಅವರು. ಶಂಕರ್ ಬಿದಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಈಗ ಸಭೆ ಅಧ್ಯಕ್ಷರು ಒಂದೆರಡು ಮಾತುಗಳನ್ನ ಆಡಬೇಕಂತ ವಿನಂತಿಸ್ತೇನೆ.
ಆ ಬೈಕ್ ಈ ಕಡೆ ಸ್ವಲ್ಪ ತಿರುಗಿಸ್ತೀರಾ ನೋಡಿ ಬೈಕ್.